ರಪಾಟಿ ಅಪ್ಪವ್ರಿಗೆ, ರಪಾಟಿ ಅಪ್ಪವ್ರಿಗೆ, ರಪಾಟಿ ಕುಟುಂಬಕ್ಕೆ, ರಪಾಟಿ ಕುಟುಂಬಕ್ಕೆ.
ನಾನು ಮಲ್ಲಿಕಾರ್ಜುನ ಮೃತ್ಯುಂಜಯ ಹಿರೇಮಠ ರಪಾಟಿ ಮನೆತನದ ಆರನೇ ತಲೆ. ಮುನ್ನೂರು ವರ್ಷದಿಂದ ಈ ಕಮಲಾಪುರ ಮಾಳಾಪುರದ ಜನರು ನಮ್ಮ ಶಿಷ್ಯರಿಂದಾಗಿದ್ದಾರೆ. ನಮ್ಮ ಹಿರಿಯರ ಕಾಲದಿಂದಲ, ನಮ್ಮ ತಂದೆಯ ಕಾಲದಿಂದ, ನಮ್ಮ ಬಾಬನ ಕಾಲದಿಂದ, ನನ್ನ ಕಾಲದಿಂದಲ ಎಲ್ಲರೂ ನಾವು ಗುರು ಶಿಷ್ಯರಂತೆ ನಡ್ಕೊಂಡಿದ್ದೇವೆ. ಒಳ್ಳೆಯ ಒಂದು ಆ, ವಿಷಯ ಇಟ್ಕೊಂಡು ನಾವು ಮುಂದುವರಿದೇವೆ ಹಿರಿಯರ ಕಾಲದಿಂದ. ಮತ್ತು ಈ ನಮ್ಮ ಇತ್ತೀಚಿನ ದಿನದಲ್ಲಿ ಈ ಒಂದು ಜಮೀನಿನಲ್ಲಿ ನಾವು ಮಾನವೀಯತೆ ದೃಷ್ಟಿಯಿಂದ ಅದನ್ನ ಆ, ಸತ್ತವರಿಗೆ ಹಣ ಹೂಳಿಲಿಕ್ಕೆ ನಾವು ಮಾನವೀಯತೆ ದೃಷ್ಟಿಯಿಂದ ಅನುಮತಿ ಕೊಟ್ಟಿದ್ವಿ. ಆ ಇವರು ನಮ್ಮ ಶಿಷ್ಯರಿಂದಾಗಿದೆ, ನಮ್ಮ ಮಠಕ್ಕೆ ನಡ್ಕೊಂಡಿದ್ದಾರೆ ಅನ್ನೋ ಒಂದು ದೃಷ್ಟಿಯಲ್ಲಿ ಇವತ್ತು ನಾವು ಈ ಕಮಲಾಪುರ ಮಾಳಾಪುರ ಸುತ್ತಮುತ್ತಲಿನ ಜನರಿಗೆ ಅನುಕೂಲ ಆಗುವಂಗೆ ಈ ಬೆಳ್ಳಕ್ಕಿ ಚಂದ್ರು ಅವರ ಹೊಂದಿ ಹೊಲದಲ್ಲಿ ಹೊಂದಿಕೊಂಡಂತ ಒಂದು ಎಕರೆ ಹದಿನೈದು ಗುಂಟೆಯನ್ನು ನಾನು ಸ್ಮಶಾನಗೋಸ್ಕರ ನಮ್ಮ ಶಿಷ್ಯರಿಗೆ ದಾನವಾಗಿ ನೀಡಿರುತ್ತೇನೆ.
ಇವತ್ತಿನ ದಿನ ಇತಿಹಾಸ ದಿನ ಇದೆ. ಜನರ ಹೋರಾಟಕ್ಕೆ ಜನರ ಹೋರಾಟಕ್ಕೆ ಮತ್ತೆ ಯಶಸ್ವಿ ಸಿಗ್ತಿದೆ ಅನ್ನೋಕೆ ಇದೊಂದು ಉದಾಹರಣೆ. ಸುಮಾರು ದಿನಗಳಿಂದ ನಾವು ಅದನ್ನ ಬೇಡಿಕೆ ಇಟ್ಕೊಂತ ಬರಾತಿದ್ವಿ ರಪಾಟಿ ಕುಟುಂಬದವ್ರಿಗೆ. ಆಯ್ತಪ್ಪ ಮಾಡ್ತೀವಿ, ಮುಂದೆ ಕೊಡ್ತೀವಿ ಅನ್ಕೊಂತ ಬರಾತಿದ್ರೆ ಅವ್ರ ಏನೋ ಅವತ್ತೊಂದು ಕೆಟ್ಟಗಳಿಗೆ ನಮ್ಮವರ ಬಾಂಧವ್ಯ ಕೆಡಕ್ಕೆ ಅದ. ಅದ್ರ ಪ್ರಕಾರ ನಾವು ಎಲ್ಲರೂ ಸಮಾಜದ ಇಲ್ಲಿ ಸುತ್ತಮುತ್ತಲ ಸಂಬಂಧಪಟ್ಟಂತ ಕಮಲಾಪುರ, ಮಾಳಾಪುರ, ಅರ್ಜಂಕೇರಿ, ಪತ್ರೇಶ್ವರನಗರ, ಮರಾಠ ಕಾಲನಿ, ತೆಳಗ ನಾರಾಯಣಪುರ ಎಲ್ಲ ಸುತ್ತಮುತ್ತಲ ಭಾಗದ ಎಲ್ಲ ಹಿರಿಯರು ಮತ್ತು ಎಲ್ಲಾ ಸಮಾಜದ ಜನರು ಕೂಡ್ಕೊಂಡು ನಾವು ಕೇಳಿದೀವಿ. ಅದ ಅವತ್ತಿನ ಇನ್ನೊಂದು ಕೆಟ್ಟಗಳಿಗೆ ಅವರ ಸ್ಪಂದನೆ ಆಗ್ಲಿಲ್ಲ. ಆದ್ರ ಏನಾಯ್ತು, ಹೋರಾಟವನ್ನು ನಾವು ಎಲ್ಲರೂ ಕೂಡ್ಕೊಂಡು ಮಾಡಿದ್ವಿ. ಹೋರಾಟದಾಗ ನಮ್ಗೆ ಸಹಕಾರ ಮಾಡಿದಂತ ಡಿ ಸಿ ಅವರು ಮತ್ತು ಹೊಳಿ ತಿರುಗಿ ತಹಸೀಲ್ದಾರ್ ಸಾಹೇಬರು ಮತ್ತು ಸಬ್ ರಿಜಿಸ್ಟ್ರಾರ್ ಸಾಹೇಬರು ಮತ್ತು ಇದೆಲ್ಲ ನಮ್ಮ ನಾಗರಿಕರು, ಅಂದ್ರೆ ಎಲ್ಲ ಇವತ್ತಿಗೆ ಎಲ್ಲ ಸಮಾಜದ ಮುಖಂಡರು ಮತ್ತು ಯುವಕರು ಕೂಡಿ ಉಗ್ರ ಒಂದು ಹೋರಾಟ ಮಾಡಿದ್ವಿ. ಆ ಹೋರಾಟಕ್ಕೆ ಇವತ್ತು ಇದೊಂದು ಯಶಸ್ವಿ ಸಿಕ್ಕೈತಿ. ಅದ್ರ ಪ್ರಕಾರ ನಾವು ರಪಾಟಿ ಕುಟುಂಬಕ್ಕೆ ಯಾವತ್ತಿದ್ರು ನಮ್ಮ ಗುರುಗಳವರು, ನಾವ್ ಯಾವತ್ತಿದ್ರು ಅವ್ರಿಗೆ ಗುರುವಿನ ಸ್ಥಾನದಾಗ ನೋಡ್ತೇವೆ. ಹಿಂಗಾಗಿ ಅದೊಂದೇನೋ ತಂದೆ ಮಕ್ಕಳು ಒಂದು ಜಗಳ ಅಂತ ನಾವು ಅವ್ರು ತಿಳ್ಕೊಂಡಿವಿ, ಅವರು ತಿಳ್ಕೊಂಡು ಇವತ್ತಿನ ದಿನ ಬಂದು ಇಲ್ಲಪ್ಪ ನಾವು ಒಂದ್ ಎಕರೆ ಹದಿನೈದು ಗುಂಟೆ ನಿಮ್ ಬೇಡಿಕೆ ಪ್ರಕಾರ ನಾವು ಕೊಡ್ತೀನಿ ಅಂತ ಅವರು ಒಪ್ಪಿಗೆ ಕೊಟ್ಟು ಅದು ದಾನಪತ್ರದ ಮುಖಾಂತರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರು ದಾನಪತ್ರ ಮಾಡಿ ಕೊಡ್ತೀವಿ. ಅದ್ರ ಪ್ರಕಾರ ತಹಸೀಲ್ದಾರ್ ಸಾಹೇಬರು ಅದಾರ, ಅವರು ಅದನ್ನ ಹೇಳಿದ್ರು. ಈಗ ಅದನ್ನ ಯಾವ ರೀತಿ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಅವರು ವಿಚಾರನ ವ್ಯಕ್ತಪಡಿಸಿದ್ರು. ಅದೇ ಪ್ರಕಾರ ಅವರು ನಮ್ಮ ರಪಾಟಿ ಗುರುಗಳು ಏನ್ ಹೇಳಿದ್ರು ಅಂದ್ರೆ, ಆಯ್ತಪ್ಪ ನೀವು ಮಾಡ್ಕೋರಿ, ನಮ್ದೇನು ಅಭ್ಯಂತರ ಇಲ್ಲ, ಇವತ್ತಿಂದ ನೀವು ಕಾರ್ಯರೂಪಕ್ಕೆ ಬರ್ರಿ, ಅದಕ್ಕೆ ನಾಗ ಸ್ಥಿರವಾಗಿದ್ದೇವೆ ಅಂತ ಅವರು ಒಪ್ಪಿಗೆ ಕೊಟ್ರು. ಹಿಂಗಾಗಿ ರಪಾಟಿ ಕುಟುಂಬಕ್ಕೆ ನಾವು ಚಿರಋಣಿಯಾಗಿರ್ತೇವೆ.